Tv nine ಈಗಾಗಲೇ ವಿದ್ಯುತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಿಯಾಲಿಟಿ ಚೆಕ್ಗಳನ್ನ ಹಲವಾರು ಕಡೆ ಮಾಡ್ತಾ ಇರುವಂಥದ್ದು. ಧಾರವಾಡದ ಜಿ Dharwad ಜಿಲ್ಲೆಯಲ್ಲಿ ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಬಯಲಾಗಿದೆ. ಇನ್ನು ಬಲಿಗಾಗಿ ಕಾದು ಕುಳಿತಿದೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್. ಗುಡೇನಕಟ್ಟಿಯಲ್ಲಿ ರಸ್ತೆಗೆ ಜೋತು ಬಿದ್ದಿರುವಂತಹ ವಿದ್ಯುತ್ ತಂತಿ ಇದು. ಗಮನಿಸ್ತಾ ಇದೀವಲ್ಲ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ವಿದ್ಯುತ್ ತಂತಿ ಜೋತು ಬಿದ್ದಿದೆ ಅಂತ. ಹೆಸ್ಕಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇಲ್ಲಿ ಬಟಾ ಬಯಲಾಗಿದೆ. Dharwad ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ವಿದ್ಯುತ್ ಕಂಬದಿಂದ ಹೊರಬಂದಿರುವಂತಹ ಕಬ್ಬಿಣದ ಕಂಬಿಗಳು, ವಿದ್ಯುತ್ ತಂತಿಗಳು ಕೂಡ ನೇತಾಡ್ತಾ ಇದೆ. ಇದೆಲ್ಲವೂ ಕೂಡ ಇಲ್ಲಿ ಅವ್ಯವಸ್ಥೆ ಆಗಿರುವಂಥದ್ದು.
ಎಸ್, ಶಾಸಕರಾಗಿರುವಂತಹ ಎಂ ಆರ್ ಪಾಟೀಲ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡೋಣ. ಪಾಟೀಲ್ ಅವರೇ, ಈ ದೃಶ್ಯಗಳನ್ನು ನೋಡಿದ್ರ ಟ್ರಾನ್ಸ್ಫಾರ್ಮರ್ ರಸ್ತೆಗೆ ಬೀಳೋ ತರ ಇದೆ, ಜೋತ್ ಬಿದ್ದಿದೆ ಅಲ್ಲೆಲ್ಲವೂ ಕೂಡ ರಸ್ತೆಗಳ ಮೇಲೆ. ಗೊತ್ತಾಗಿದೆಯಾ ನಿಮ್ ಗಮನಕ್ಕೆ ಬಂತಾ?
ಗಮನಕ್ಕೆ ಬಂದಿದೆ ಸರ್.
ಹಾ,
ಇಂಜಿನಿಯರ್ಸ್ಗೂ ಹೇಳಿದ್ದೇನೆ ಸರ್, ಈಗ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ.
ಹ್ಮ್
ಆಮೇಲೆ ಇದ್ರ ಹಿಂದೂ ಎರಡು ಮೂರು ದಿನದಿಂದ ಇಲ್ಲಿ ಇಂಧನ ಮಂತ್ರಿಗಳ ಜೋಡಿ ಮೀಟಿಂಗ್ ಮಾಡಿದ್ವಿ ರೀ.
ಹ್ಮ್
ಅಂದ್ರೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟದ್ದು ಮಾತಾಡಿದ್ವಿ.
ಹ್ಮ್
ಅವರು ಎಮ್ ಡಿ ಅವ್ರಿಗೆ ನಿಮ್ಮ ಜಿಲ್ಲೆ ಒಳಗೆ ಎಲ್ಲ ಶಾಸಕರನ್ನ ಕರೆದು ಮೀಟಿಂಗ್ ಮಾಡಕ್ಕೆ ಆದೇಶ ಮಾಡಿದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮಲ್ಲಿ ಏನಾಗೈತಿ, ಹಿಂದೂ ಕೂಡ ಇದು ಬಾಗಿತ್ರಿ ಗಾಳಿಗೆ.
ಓಕೆ.
ಇದು ಅದು ಏನಾಗತ್ತೆ ಸರ್, ಬ್ಲ್ಯಾಕ್ ಕಾಟನ್ ಸಾಯಿಲ್ ನಮ್ದು ಎರಿ ಭೂಮಿ.
ಹಾಂ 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 ಹಾಂ
ಅದು ಹೊಲದ ಹಾಕಿರ್ತಾರೆ, ಹೊಲದಾಗ ಹಾಕಾಕ ಅವ್ರು ತಕರಾರು ಮಾಡ್ತಾರಂತ ಹೊಲದ ಬದುವಿನ ಮ್ಯಾಗ
ಓಕೆ ಓಕೆ ಹ್ಞೂ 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 ಕರೆಕ್ಟ್, ಒಡ್ಡು ಮೇಲೆ.
ಬದು ಅಂದ್ರೆ ಒಟ್ಟು.
ಹಾಂ, ನಿಮ್ಮ ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ ಪಾಟೀಲ್ ಅವರೇ, ಟ್ರಾವೆಲ್ ಮಾಡ್ತಾ ಇದ್ದೀರಿ ನೀವು?
ಈಗ ಈಗ ಕೇಳ್ತೈತ್ರಿ?
ಹಾಂ ಹಾಂ ಕೇಳಿಸ್ತಾ ಇದೆ, ಹೇಳಿ ಹೇಳಿ ಪಾಟೀಲ್ ಅವರೇ.
ಅದು ಲೂಸ್ ಮಾಡಿರ್ತದಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ
ಗಾಳಿಗೆ ವಾಲಿರ್ತೈತಿ. ಈಗ ಇಮಿಡಿಯೇಟ್ ಮಾಡಕ್
ಹಾಂ, ಮುಂಚೆನೂ ಈ ಥರದ ಸಮಸ್ಯೆಗಳಾಗ್ತಾ ಇತ್ತಾ ಅಲ್ಲಿ? ಆಗಿದೆಯಾ?
ಹಿಂದೂ ಒಮ್ಮೆ ಆಗೈತ್ರಿ, ಅಲ್ಲೇ ಆಗೈತಿ ಸರ್ ಹಿಂದೂನು.
ಹಾಂ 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 ಅಲ್ಲ, ಇದಕ್ಕೇನಾದರೂ ಪರ್ಮನೆಂಟ್ ಆಗಿ ಏನಾದರೂ ಒಂದು ಮಾಡಿಸೋದು ಆ ಥರದ್ದು ಏನಾದರೂ ಆಗಲ್ವಾ ಅಲ್ಲಿ?
ಅಲ್ಲ ಅಂದ್ರೆ ಏನಾಗತ್ತೆ ಸರ್, ಲೂಸ್ ಮಣ್ಣು ಇರೋದ್ರಿಂದ ನಾವು ಹೊಲದಾಗ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬದಿ ಬದುವಿನ ಬದು ಬಿಟ್ಟು ಒಳಗೆ ಹಾಕಿರಟ್ ಗಟ್ಟಿ ಇರ್ತೈತ್ರಿ.
ಅಲ್ಲ, ಒಂದಷ್ಟು ಆಳಕ್ಕೆ ಆಗದು ಸಿಮೆಂಟ್ ಗಿಮೆಂಟ್ ಕಾಂಕ್ರೀಟ್ ಎಲ್ಲ ಹಾಕಿ ಏನಾದರೂ ಮಾಡ್ಬೋದಾ ವ್ಯವಸ್ಥೆ ಅಂತೇಳಿ? ಇಲ್ಲಾಂದ್ರೆ ತುಂಬಾ ಡೇಂಜರ್ ಅಲ್ವಾ ಇದು?
ಹಾಕಿ ಮಾಡ ಡೇಂಜರ್.
ಪಾಟೀಲ್ ಅವರೇ, ತುಂಬಾ ಡಿಸ್ಟರ್ಬೆನ್ಸ್ ಇದೆ, ನಿಮ್ಮ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ಎನಿವೆ thank you, ನೀವು ನಮ್ಮ ಜೊತೆ ಮಾತನಾಡಿದ್ರಿ. ಇದು ಶಾಸಕರ ಮಾತುಗಳು. ಅಟ್ಲೀಸ್ಟ್ ರೆಸ್ಪಾಂಡ್ ಆದರೂ ಮಾಡಿದ್ದಾರೆ ಶಾಸಕರು. ಯಾಕಂದ್ರೆ ಎಷ್ಟೋ ಕಡೆ ನೋಡ್ತೀವಿ ಅಧಿಕಾರಿಗಳು, ಎಮ್ ಎಲ್ ಎಗಳು ಯಾರು ಕೂಡ ರೆಸ್ಪಾಂಡೇ ಮಾಡಲ್ಲ. ಹೇಳ್ತಾ ಇದ್ರು ಪಾಟೀಲ್ ಅವರು, ಹೌದು ಇಲ್ಲಿ ಸಮಸ್ಯೆ ಆಗಿದೆ, ಈ ಮುಂಚೆನೂ ಕೂಡ ಈ ಥರದ್ದು ಆಗ್ತಾ ಇತ್ತು, ಬಟ್ ಆದಷ್ಟು ಬೇಗ ಇದನ್ನ ಸರಿಪಡಿಸೋದಕ್ಕೆ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಇದನ್ನು ಸರಿಪಡಿಸ್ತೀವಿ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.